ಮಾಡೇನಿ ತಗೊಳ್ರಿ.
You can see the Goa, the team of Goa Police also has been.
ಹ್ಞೂ. ಇಲ್ಲ ಇಲ್ಲ.
ಏ ಅನಗ, ತೋರಿಸ್ತೀನಿ.
ಸ್ಪೆಕ್ಟ್ ಹಾಕೊಂಡಿದ್ರಲ್ಲ ಅವರೇ.
ಅನಗ.
ಮಾಡಿ ನಾವು ಈ ಬ್ಯಾಗ್ನಾಗ ಐತೆ ಇದು. ಹಾಂ, ಸೆಕೆಂಡ್ ಜಿಪ್ಪು, ಲಾಸ್ಟಿಂದ ಸೆಕೆಂಡ್ ಜಿಪ್ಪು.
ಇಲ್ಲ.
ಆಗಿದೆ. ಅಂದರೆ ನಾವು ಸ್ಮಾದರಿಂಗ್ ಅಂತೀವಲ್ಲ ಇಂಗ್ಲೀಷ್ನಲ್ಲಿ ಸ್ಮಾದರಿಂಗ್, ಅದು ಬಹುಶಃ ಬಟ್ಟೆ ಯೂಸ್ ಅಥವಾ ದಿಂಬು ಯೂಸ್ ಮಾಡಿರ್ಬೋದು ಅದನ್ನು. ಹಾಗಾಗಿ ಕುತ್ತಿಗೆನ ಸ್ಟ್ರಾಂಗ್ಯುಲೇಟ್ ಮಾಡಲಾಗಿದೆ. ಸ್ಟ್ರಾಂಗ್ಯುಲೇಷನ್ ಆಗಿ ಮಗು ಸತ್ತು ಹೋಗಿದೆ.
ಕೈಯಿಂದ ಅಥವಾ ಉಸಿರುಗಟ್ಟಿಸಿ ಸಾಯಿಸಲಾಗಿದೆ.
ಅದನ್ನೇ ನಾನು ಹೇಳ್ದಲ್ಲ, ಈಗ ದಿಂಬು ಯೂಸ್ ಮಾಡ್ಬೋದು, ದಿಂಬು ಯೂಸ್ ಮಾಡಿರ್ಬೋದು ಅಥವಾ ಬರೀ ಕೈಯಿಂದ ಉಪಯೋಗಿಸ್ದಂಗಿಲ್ಲ, ಮಾಡ್ದಂಗಿಲ್ಲ.
ಯಾವ ರೀತಿ? ದಿಂಬು.
ಸಮ್ ಮೆಟೀರಿಯಲ್ಸ್ ಹ್ಯಾಸ್ ಯೂಸ್ಡ್, ಅದರಿಂದ ಕುತ್ತಿಗೆಯನ್ನು ಅವರು ಹಿಚ್ಕಿದ್ದಾರೆ. ಹಿಚ್ಕಿಬಿಟ್ಟು ಸ್ಟ್ರಾಂಗುಲೇಷನ್ ಆಗಿ ಮಗು ಸತ್ತಿದೆ.
Sir, time ಏನಾದರೂ ಗೊತ್ತಾಗತ್ತಾ?
ಟೈಮು ಅವ್ರದ್ದು ರೈಗರ್ ಮಾರ್ಟಿಸ್ ರಿಸಾಲ್ವ್ ಆಗೋಗಿದೆ. ಯೂಶುವಲಿ ರೈಗರ್ ಮಾರ್ಟಿಸ್ ನಮ್ಮ ಇಂಡಿಯಾದಲ್ಲಿ 36 ಅವರ್ಸ್ವರೆಗೂ ಇರ್ತದೆ. ಸೊ ಆಫ್ಟರ್ 36 ಅವರ್ಸ್ ಆದಮೇಲೆ ರೈಗರ್ ಮಾರ್ಟಿಸ್ ರಿಸಾಲ್ವ್ ಆಗ್ತದೆ. ಈ ಮಗುವಿನಲ್ಲಿ ಯಾವುದೇ ಭಾಗದಲ್ಲಿ ರೈಗರ್ ಮಾರ್ಟಿಸ್ ಇಲ್ಲ ಅಂದರೆ ಮೋರ್ ದೆನ್ 36 ಅವರ್ಸ್ ಆಗಿದೆ.
ಹಾಂ ಸರ್.
ಸರ್, ಬೇರೆ ಎಲ್ಲಾದ್ರೂ ಬಾಡಿಲಿ ಗಾಯ
ಸಮ್ವೇರ್
ಇಲ್ಲ, ಯಾವುದೇ ಗಾಯ ಇಲ್ಲ.
ಅಂದ್ರೆ ಬ್ಲಡ್ ಲಾಸ್ ಏನಾದ್ರು?
ಇಲ್ಲ, ಯಾವುದು ಬ್ಲಡ್ ಲಾಸ್ ಆಗಲಿ ಗಾಯಗಳಾಗಲಿ ಏನೂ ಇಲ್ಲ. ಈವನ್ ಸ್ಟ್ರಗಲ್ ಮಾರ್ಕ್ಸು ಸಹ ಯಾವುದು ಇಲ್ಲ ಮೈ ಮೇಲೆ.
ಸರ್, ಫೇಸಲ್ಲಿ ಕೂಡ ಒಂದು ನರ್ವ್ ಎದ್ದು ಬಂದಂಗಿತ್ತು, ಅದು ಯಾವ ಕಾರಣ?
That is ಅದೇನೇ the science of smothering.
Okay.
ಕುತ್ತಿಗೆ ಹಿಚ್ಚಿದಾಗ ವೇನ್ ಡ್ರೈನ್ ಆಗೋದಿಲ್ಲ. ಈವನ್ ಚೆಸ್ಟ್ ವೇನ್ ಆಗಿರ್ಬೋದು, ಫೇಶಿಯಲ್ ವೇನ್ಸ್ ಆಗ್ಬೋದು, ಅವು ಪ್ರೆಷರ್ ಇರ್ತದಲ್ಲ ಕುತ್ತಿಗೆ ಮೇಲೆ, ಹಾಗಾಗಿ ಅದು ವೇನ್ ಡ್ರೈನ್ ಆಗೋದಿಲ್ಲ, ಅದು ಊದ್ಕೊಳ್ತದೆ.
ಓಕೆ.
ವೇನ್ ಊದ್ಕೊಳ್ತದೆ. ಈವನ್ ಚೆಸ್ಟ್ ವೇನ್ಸು ಸಹ ನೀವು ಗಮನಿಸ್ಬೋದು, ಇವೆಲ್ಲ ಊದ್ಕೊಂಡಿದೆ. ಅದೇ these are all the signs of strangulation.
sir, Somewhere ಹೋಗಿದ್ದ ದಿನನೇ ಇದು ಸ್ಮದರ್ ಮಾಡಿರ್ಬೋದು.
ಅಲ್ಲ, ನಾನು ಹೇಳಿದಲ್ಲ ಈಗ 36, more than 36 hours ಆಗಿದೆ. ಅದು ಎಕ್ಸಾಕ್ಟ್ ಟೈಮ್ ಅವ್ರು ಯಾವ ನಾವು ಹೇಳೋಕ್ಕಾಗಲ್ಲ, ಒಂದು ಅಂದಾಜು ಹೇಳ್ಬೋದು ಅಷ್ಟೇ. 36, more than 36 hours ಆಗಿದೆ ಅಂತೇಳಿ.
ನಾನು ಮಗು ಒದ್ದಾಡಿದ್ದೇನಾದ್ರು ಸೈನ್ಸ್ ಇದೆಯಾ ಸರ್?
ಸರ್, ಬಾಡಿನ ಲಗೇಜಲ್ಲಿ ಹಾಕಿದ್ರಿಂದ any damage to the body organs or any fractures that you can ಅಂತ ಬಾಡಿ is fine.
ಇಲ್ಲ ಇಲ್ಲ, ಈ ಥರ ಇಲ್ಲ ಇಲ್ಲ, ಏನಂಥದ್ದೇನಾಗಿಲ್ಲ. ಇಲ್ಲ ಇಲ್ಲ.
ಒದ್ದಾಡಿದ್ದು ಅಂತದೇಂತ ಸೈನ್ಸ್ ಇಲ್ಲ.
ಅಲ್ಲ, ಆ ಟೈಮಲ್ಲಿ ಇನ್ನೇನು ಸ್ಟ್ರಾಂಗ್ಲೇಟ್ ಮಾಡ್ಬೇಕಾದ್ರೆ ಸಹಜವಾಗಿ ಒದ್ದಾಡೇ ಒದ್ದಾಡ್ತದ ಮಗು. ಬಟ್ ಒದ್ದಾಡಿದಕ್ಕೆ ಯಾವುದೇ ಗಾಯಗಳಲ್ಲೇನು ಆತಂಕ, ಅದು ಏನಾರ ಪರ್ಚಿ ಗಿರ್ಚಿ ಏನಾರ ಆಗಿದ್ರೆ ಸ್ವಲ್ಪ ಸ್ಕ್ರಾಚ್ ಮಾರ್ಕ್ಸ್ ಇರೋದು, ಆ ಥರದ್ದು ಏನಿಲ್ಲ.
ಸರ್, ಅವ್ರ ತಂದೆ
ಬ್ಲಡ್ ಅದು that's also sign of congestion. ಅದು ಈ ಕುತ್ತಿಗೆ ಹಿಚ್ಕಿದಾಗ ಬ್ಲಡ್ ಡ್ರೈನ್ ಆಗೋದಿಲ್ವಲ್ಲ, ಹಾಗಾಗಿ ಅದು ನೋಸ್ ಮೂಲಕ ಮ್ಯೂಕೋಸದಿಂದ ಹೊರಗಡೆ ಬರ್ತದೆ. ಅದೇ blood is coming out of the nose.
Sir, ಅವ್ರ ತಂದೆದು ಏನಿತ್ತು ಸರ್ ಸಿಚುವೇಶನ್?